ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿಪಿವಿಷ್ಟಪ್ರಕಾಶನಃ. ನಮ್ಮ ವಿಷ್ಣು ಸಹಸ್ರನಾಮ ಹಿಂದಿನ ಪಾಠದಲ್ಲಿ ನಾವು ನೈಕರೂಪ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ವಿಸ್ತಾರವಾಗಿ ಹೇಳಿಕೊಂಡಿದ್ದೇವೆ. ಇವತ್ತು ಬೃಹದ್ರೂಪ ಅಂತ ಭಗವಂತನ ನಾಮವನ್ನು ಕುರಿತು ಹೇಳಿಕೊಳ್ಳೋಣ. ಬೃಹಂತಿ ಗುಣಪೂರ್ಣಾನಿ ರೂಪಾಣಿ ಯಸ್ಯ ಸಹ ಬೃಹದ್ರೂಪ. ಗುಣಪೂರ್ಣಗಳಾದ ರೂಪಗಳು ಯಾವನಿಗೆ ಇದೆಯೋ ಅವನು ಬೃಹದ್ರೂಪ. ಬೃಹಂತಿ ಗುಣಪೂರ್ಣಾನಿ ರೂಪಾಣಿ, ಗುಣಪೂರ್ಣಗ ಪೂರ್ಣಗಳಾದ ರೂಪಗಳವನದು. ಅಂತಹ ಗುಣಪೂರ್ಣ ರೂಪಗಳು ರೂಪಾಣಿ ಯಸ್ಯ ಸಹ ಯಾರಿಗೋ ಅವನು ಬೃಹದ್ರೂಪ ಅಂತ ಭಗವಂತನಿಗೆ ಹೆಸರು. ಇನ್ನು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ, ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಚತುರ್ವೇದ ಶಿಖಾ ಗ್ರಂಥದ ವಾಕ್ಯವನ್ನು ಆಚಾರ್ಯರು ಬೃಹದ್ರೂಪದ ನಾಮದ ವಿಷಯವನ್ನು ಕುರಿತು ಈ ರೀತಿ ಹೇಳ್ತಾರೆ. ಏಕಸಮೋಪ್ಯಖಿಲ ದೋಷ ಸಮುಜ್ಜಿತೋಪಿ ಸರ್ವತ್ರ ಪೂರ್ಣ ಗುಣಕೋಪಿ ಬಹು ಬಹುಪಮೋಭೂತ್ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯ. ಇನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಸರ್ವಯೇವ ಹ್ಯೇತೆ ಪೂರ್ಣ ಅಜರ ಅಮೃತಾಹ ಪರಮಾಹ ಪರಾನಂದಾಹ ಚತುರ್ವೇದ ಶಿಖಾ ಗ್ರಂಥದ ವಾಕ್ಯ. ಇನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲೇ ತಾನಿ ಹವಾ ಏತಾನಿ ಸರ್ವಾಣಿ ಪೂರ್ಣಾನಿ ಸರ್ವ ಸರ್ವಾಣ್ಯನಂತಾನಿ ಸರ್ವಾಣ್ಯ ಸಂಹಿತಾನಿ. ಇನ್ನು ಬೃಹದಾರಣ್ಯಕ ಉಪದೇ ಉಪನಿಷತ್ತಿನಲ್ಲಿ ತದೇತದ್ ಬ್ರಹ್ಮ. ಈ ವಾಕ್ಯಗಳ ಸಾರಾಂಶ ಏನು, ತಾತ್ಪರ್ಯ ಏನು ಅಂತ ಹೇಳಿದರೆ, ಭಗವಂತನ ಸಕಲ ರೂಪಗಳು ಏನು, ಭಗವಂತನ ಅಜಾದಿ ಅನಂತ ರೂಪಗಳಿದೆ, ವಿಶ್ವಾದಿ ಸಹಸ್ರ ರೂಪಗಳಿದೆ, ಎಲ್ಲ ಭಗವಂತನ ಎಲ್ಲ ರೂಪಗಳು ಅವನ ಸ್ವರೂಪಾತ್ಮಕಗಳೇ ಆಗಿದೆ. ಅಂದರೆ ಅವನು ಬೇರೆ ಅಲ್ಲ, ಅವನ ರೂಪಗಳು ಬೇರೆ ಅಲ್ಲ, ಎಲ್ಲವೂ ಸ್ವರೂಪಾತ್ಮಕವಾಗಿಯೇ ಇದೆ. ಅವನ ಸ್ವರೂಪದಂತೆಯೇ ಗುಣಗಳು ಪೂರ್ಣಗಳೇ ಆಗಿದೆ. ಭಗವಂತನಿಗೆ ಅನಂತ ರೂಪಗಳಿವೆ ಅಂತ ಏನು ಪ್ರಮಾಣಗಳು ಹೇಳ್ತಾ ಇದೆ, ಭಗವಂತನಿಗೆ ಅನಂತ ರೂಪಗಳಿವೆ ಅಂತ ಏನು ಪ್ರಮಾಣಗಳು ಹೇಳ್ತಾ ಇವೆ, ಆ ಅನಂತ ರೂಪಗಳೆಲ್ಲವೂ ಕೂಡ, ಆ ಅನಂತ ಭಗವದ್ ರೂಪಗಳೆಲ್ಲವೂ ಕೂಡ ಅವನಂತೆಯೇನೆ. ಭಗವಂತ ಹೇಗೆ ಪೂರ್ಣನಾಗಿದ್ದಾನೋ ಹಾಗೆ ಪೂರ್ಣವಾಗಿದೆ ಅಂತ ಈ ಪ್ರಮಾಣಗಳೆಲ್ಲ ತಿಳಿಸಿಕೊಡ್ತಾ ಇದೆ. ಇಲ್ಲಿ ಪೂರ್ಣಮದ ಪೂರ್ಣಮದಮಿದಂ ಅಂಥೇಳಿ ಶ್ವೇತಾಶ್ ಶ್ವೇತಾಶ್ವರ ಉಪನಿಷತ್ತು ಹೇಳ್ತಾ ಇದೆ. ಆ ಭಗವಂತನ ಮೂಲ ರೂಪ ಪೂರ್ಣ, ಅವನ ಎಲ್ಲ ರೂಪಗಳು, ಅವನು ಏನೇನು ಅನಂತ ರೂಪಗಳನ್ನು ತಾಳಿರ್ತಾನೆ ಅವೆಲ್ಲವೂ ಕೂಡ ಭಗವಂತನಂತೆ ಭಗವದ್ ರೂಪಗಳೆಲ್ಲವೂ ಪೂರ್ಣವಾಗಿವೆ ಎಂದು ಈ ಪ್ರಮಾಣಗಳು ತಿಳಿಸ್ತಾ ಇದೆ. ಇನ್ನು ಭಗವಂತನು ಬೃಹತ್ ಅತಿವೃದ್ಧಂ ರೂಪಂ ಯಸ್ಯ ಸಹ ಬೃಹದ್ರೂಪ, ಅತಿ ದೊಡ್ಡದಾದ ರೂಪವುಳ್ಳವನು, ಅತಿ ದೊಡ್ಡದಾದ ರೂಪವು ಯಾವನಿಗಿದೆಯೋ ಅವನು ಬೃಹದ್ರೂಪ.
ಭಗವಂತನು ಅಣುವಿನಲ್ಲಿ ಅಣುವಾಗಿರ್ತಾನೆ, ಮಹತ್ತಿನಲ್ಲಿ ಮಹತ್ತಾಗಿರ್ತಾನೆ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಹೇಳ್ತಾ ಇದ್ದ. ಅಣುವು ಪರಮಾಣುವು, ಆ ಪರಮಾಣುವಿನಲ್ಲಿ ಪರಮಾಣುವಾಗಿ ಪರ ಪರಮಾಣುವಕ್ಕಿಂತ ಸಣ್ಣದಾಗಿ, ಅಂದರೆ ಜಗತ್ತಿನಲ್ಲಿ ಯಾವುದು ಸಣ್ಣ ವಸ್ತುವಿದೆ ಅಂತ ಹೇಳಿದರೆ ಅದು ಭಗವಂತನೇ. ಇನ್ನು ಭಗವಂತನಕ್ಕಿಂತ ಸಣ್ಣದಾದ ವಸ್ತುವು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹಾಗೆ ಜಗತ್ತಿನಲ್ಲಿ ದೊಡ್ಡ ವಸ್ತುವು ಯಾವುದಿದೆ ಅಂದರೆ ಅದು ಭಗವಂತನೇ. ಭಗವಂತನಕ್ಕಿಂತ ದೊಡ್ಡದಾದ ರೂಪವು ಯಾವುದೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಬರ್ಲಾ?
ನಮಗೆ ಇಲ್ಲಿ ಭಗವಂತನ ರೂಪಗಳು, ಭಗವಂತನದು ದೊಡ್ಡದಾದ ರೂಪ. ಇಲ್ಲಿ ಬ್ರಹ್ಮಾಂಡ, ಬ್ರಹ್ಮಾಂಡ ಚತುರ್ದಶ ಭುವನಯುಕ್ತವಾದದ್ದು. ಈ ಬ್ರಹ್ಮಾಂಡ ಹದಿನಾಲ್ಕು ಲೋಕಗಳಿಂದ ಕೂಡಿಕೊಂಡಿದೆ. ಬ್ರಹ್ಮಾಂಡದ ಸುತ್ತು ಕರ್ಪರವಿದೆ. ಆ ಬ್ರಹ್ಮಾಂಡದ ಸುತ್ತು, ಕರ್ಪರದ ಸುತ್ತು ಅವ್ಯಾಕೃತ ಆಕಾಶವಿದೆ. ಅಂದರೆ ಬ್ರಹ್ಮಾಂಡದ ಸುತ್ತು, ಕರ್ಪರ ಸುತ್ತು ಅವ್ಯಾಕೃತ ಆಕಾಶ ವ್ಯಾಪಿಸಿಕೊಂಡಿದ್ದರೆ ಆ ಅವ್ಯಾಕೃತ ಆಕಾಶದ ಸುತ್ತು ಭಗವಂತ ಇದ್ದಾನೆ. ಅಂದರೆ ದೊಡ್ಡ ರೂಪ ಯಾವುದು ಅಂದರೆ ಭಗವಂತನದೇ, ಭಗವಂತನಕ್ಕಿಂತ ದೊಡ್ಡ ರೂಪವೂ ಇಲ್ಲ. ಹಾಗೆ ಭಗವಂತನ ರೂಪಗಳೆಲ್ಲವೂ ಕೂಡ ಇಷ್ಟೇ ಪರಿಮಾಣ ಎಂದು ಹೇಳಲಿಕ್ಕೆ ಆಗದಷ್ಟು ದೊಡ್ಡದಾದ ಬೃಹತ್ ರೂಪಗಳಾಗಿ ಬೃಹತ್ತಾಗಿ ಇದೆ ಅಂತ ನಮಗೆ ಅನೇಕ ಪ್ರಮಾಣಗಳು ಹೇಳ್ತಾ ಇದೆ. ಮೂರು, ನಾಲ್ಕು, ಐದು ಪ್ರಮಾಣಗಳು ನೋಡೋಣ. ಅಸಂಖ್ಯಾತ ಜ್ಞಾನಕಾಸ್ತಸ್ಯ ದೇಹಾಃ ಸರ್ವೇ ಪರಿಮಾಣ ವಿವರ್ಜಿತಾಶ್ಚ. ಋಗ್ವೇದ ಖಿಲಾ ಗ್ರಂಥದಲ್ಲಿ ಇರುವ ವಾಕ್ಯವನ್ನು ಆಚಾರ್ಯರು ಗೀತಾಭಾಷ್ಯದಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗೆ ಗೀತಾವಾಕ್ಯ, ದ್ಯಾವಾ ಪೃಥಿವ್ಯೋರಿದಮಂತರಂ ಹಿ ವ್ಯಾಪ್ತಂ ತ್ವಯೈಕೇನ ದಿಶಶ್ಚ ಸರ್ವಾಃ ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಠ್ಯಾಮಿ ವಿಶ್ವೇಶ್ವರ ವಿಶ್ವರೂಪ. ಸರಿ, ಭಗವಂತನ ದೊಡ್ಡದಾದ ರೂಪ ಜಗತ್ತಿನಲ್ಲಿ ಯಾವುದು ಅಂತ ಹೇಳಿದರೆ ಭಗವಂತನೇ. ಭಗವಂತನಕ್ಕಿಂತ ದೊಡ್ಡದಾದ ರೂಪ ಇಲ್ಲದೆ ಇರುವವರು ಯಾರೂ ಇಲ್ಲ. ಆದ ಕಾರಣ ದೊಡ್ಡದಾದ ರೂಪ ಯಾವನಿಗಿದೆಯೋ ಅವನು ಬೃಹದ್ರೂಪ. ಹಾಗೆ ಅವನ ರೂಪಗಳೆಲ್ಲವೂ ಕೂಡ ಬೃಹತ್ತಾಗಿಯೇ ಇದೆ. ಅದೇ ಹೇಳ್ತಾ ಇದ್ದಾರೆ, ಅಸಂಖ್ಯಾತ ಜ್ಞಾನಕಾಸ್ತಸ್ಯ ದೇವಾಃ ಸರ್ವೇ ಪರಿಮಾಣ ವಿವರ್ಜಿತಾಶ್ಚ. ಭಗವಂತನ ರೂಪಗಳೆಲ್ಲವೂ ಇಷ್ಟೇ ಎತ್ತರ ಇರುತ್ತೆ, ಆರಡಿನೋ ಐದಡಿನೋ ಇಷ್ಟಡಿನೇ ಇರುತ್ತೆ, ಇಷ್ಟಗಲ ಇರುತ್ತೆ ಅಂತ ಭಗವಂತನ ರೂಪಗಳ ಪರಿಮಾಣ ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯವಾಗದಷ್ಟು ಬೃಹತ್ತಾಗಿ ದೊಡ್ಡದಾಗಿ ಇರುತ್ತೆ. ಇನ್ನು ಭಗವಂತನು ವಿಶ್ವರೂಪದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಎಲ್ಲ ಕಡೆ ನಾನು ವ್ಯಾಪ್ತನಾಗಿದ್ದೇನೆ. ಅಂದರೆ ಎಲ್ಲ ಕಡೆ ನಾನು ವ್ಯಾಪ್ತನಾಗಿದ್ದೇನೆ ಅಂತ ಹೇಳಿದ್ರೆ ಇನ್ನೆಷ್ಟು ಬೃಹತ್ತಾದ ರೂಪವು ಅದರನ್ನೇ ಹೇಳ್ತಾ ಇದ್ದಾರೆ. ದ್ಯಾವಾ ಪೃಥಿವ್ಯೋರಿದಮಂತರಂ ಹಿ ವ್ಯಾಪ್ತಂ ತ್ವಯೈಕೇನ ದಿಶಶ್ಚ ಸರ್ವಾಹ. ಮತ್ತು ಅರ್ಜುನ ಭಗವಂತನ ವಿಶ್ವರೂಪವನ್ನು ನೋಡಿ ಹೇಳ್ತಾನೆ, ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಠ್ಯಾಮಿ ವಿಶ್ವೇಶ್ವರ ವಿಶ್ವರೂಪ ಅಂತ ಹೇಳ್ತಾ ಇದ್ದಾನೆ. ಭಗವಂತನು ತನ್ನ ಬೃಹತ್ತಾದ ಈ ಒಂದು ಗುಣವನ್ನ ತನ್ನ ವಿಶ್ವರೂಪದಲ್ಲಿ ಪ್ರಕಟ ಮಾಡ್ತಾ ಇದ್ದಾನೆ ಭಗವಂತ. ಶ್ರೀಕೃಷ್ಣನ ಅನುಗ್ರಹದಿಂದ ಅರ್ಜುನನು ಆ ಭಗವಂತನ ವಿಶ್ವರೂಪವನ್ನ ಕಂಡ. ಆ ವಿಶ್ವರೂಪವನ್ನ ಕಂಡ ಅರ್ಜುನ ಹೇಳ್ತಾ ಏನು ಹೇಳ್ತಾ ಇದ್ದಾನೆ? ಹೇ ಸ್ವಾಮಿ, ದ್ಯಾವಾ ಪೃಥಿವ್ಯೋರಿದಮಂತರಂ ವ್ಯಾಪ್ತಂ ತಯೈಕೇನ ದಿಶಶ್ಚ ಸರ್ವಾಹ. ಹೇ ಕೃಷ್ಣ, ನೀನು ಭೂಮಿ ಮತ್ತು ಅಂತರಿಕ್ಷಗಳ ನಡುವೆ ಹಾಗೂ ಸಕಲ ದಿಕ್ಕುಗಳಲ್ಲಿ ನೀನು ವ್ಯಾಪಿಸಿಕೊಂಡಿದ್ಯಾ. ದ್ಯಾವಾ ಪೃಥಿವಿ, ಆಕಾಶ, ಭೂಮಿ ಮತ್ತು ಅಂತರಿಕ್ಷಗಳ ನಡುವೆ ಹಾಗೂ ಸಕಲ ದಿಕ್ಕುಗಳಲ್ಲಿ ನೀನು ವ್ಯಾಪಿಸಿಕೊಂಡಿರುವಂತಹ ಬೃಹತ್ತಾದದ್ದು ನಿನ್ನ ವಿಶ್ವರೂಪ. ಅಷ್ಟೇ ಅಲ್ಲ, ನಿನ್ನ ಈ ವಿಶ್ವರೂಪಕ್ಕೆ ನಾಂತಂ ನ ಮಧ್ಯಂ ನ ಪುನಸ್ತವಾದಿಂ ಪಠ್ಯಾಮಿ ವಿಶ್ವೇಶ್ವರ ವಿಶ್ವರೂಪ. ಹೇ ಸ್ವಾಮಿ, ನಿನ್ನ ಈ ವಿಶ್ವರೂಪದ ಆದಿ ಮಧ್ಯ ಅಂತ್ಯಗಳನ್ನು ನಾನು ಕಂಡುಹಿಡಲಿಕ್ಕೆ ಆಗ್ತಾ ಇಲ್ಲ ಅಂತ ಅರ್ಜುನ ಭಗವಂತನ ವಿಶ್ವರೂಪವನ್ನು ನೋಡಿ ಭಗವಂತನಿಗೆ ಹೇಳ್ಕೊಳ್ತಾನೆ. ನಿನ್ನ ವಿಶ್ವರೂಪ, ಅದಕ್ಕೆ ವಿಶ್ವರೂಪ ಅಂತ ಹೇಳ್ತಾ ಇದ್ದಾರೆ. ವಿಶ್ವವೆಲ್ಲ ವ್ಯಾಪಿಸಿಕೊಂಡಿದ್ದಾನೆ. ವಿಶ್ವವೆಲ್ಲ ವ್ಯಾಪಿಸಿಕೊಂಡು ಎಷ್ಟು ದೊಡ್ಡದಾಗಿದ್ದಾನೆ ಅಂದರೆ ಆದಿ ಮಧ್ಯಾಂತಗಳು, ಇದು ಭಗವಂತನ ವಿಶ್ವರೂಪದ ಆದಿ ಮೊದಲು, ಮಧ್ಯ, ಅಂತ್ಯ ಅಂತ ಆದಿ ಮಧ್ಯಾಂತಗಳನ್ನು ಕಂಡುಹಿಡಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ಬೃಹತ್ತಾದ ವಿಶ್ವರೂಪವನ್ನು ನಾನು ಅರ್ಜುನ ಕಂಡಿದ್ದಾನೆ. ಅದರನ್ನೇ ತಾನು ವ್ಯಕ್ತಪಡಿಸ್ತಾ ಇದ್ದಾನೆ. ಈ ಭಗವಂತನ ಬೃಹತ್ತಾದ ದೊಡ್ಡ ರೂಪವನ್ನು ನಾವು ನೋಡಬೇಕು ಅಂದರೆ ವಿಶ್ವರೂಪ ಒಂದು.
ಆದ ಮೇಲೆ ತ್ರಿವಿಕ್ರಮ ರೂಪ ಭಗವಂತ ಬಲಿಚಕ್ರವರ್ತಿಯಲ್ಲಿ ವಾಮನನಾಗಿ ಬಂದು ಮೂರು ಹೆಜ್ಜೆ ಭೂಮಿಯನ್ನು ಕೇಳಿ ಮೂರು ಹೆಜ್ಜೆ ಭೂಮಿಯ ದಾನದ ಸಂಕಲ್ಪ ಮಾಡಿದ ನಂತರ ವಾಮನನು ತ್ರಿವಿಕ್ರಮನಾಗಿ ಬೆಳೆದ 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 ಒಂದು ಹೆಜ್ಜೆಯಿಂದ ಇಡೀ ಭೂಮಂಡಲವನ್ನು ಅಳೆದ, ಒಂದು ಹೆಜ್ಜೆಯಿಂದ ಇಡೀ ಆಕಾಶ ಮಂಡಲವನ್ನು ಅಳೆದ. ಆ ಒಂದೇ ಎರಡೇ ಹೆಜ್ಜೆಗೆಲ್ಲ ಅಳೆದು ಬಿಟ್ಟ. ಅಂದರೆ ಎಷ್ಟು ಒಂದು ಹೆಜ್ಜೆಯಿಂದ ಭೂಮಿಯನ್ನ, ಒಂದು ಹೆಜ್ಜೆಯನ್ನು ಆಕಾಶವನ್ನು ಅಳೆದಿದ್ದಾನೆ ಅಂತ ಹೇಳಿದರೆ ಭಗವಂತನ ಪಾದ ಎಷ್ಟು ದೊಡ್ಡದಾಗಿರಬೇಕು. ಭಗವಂತನ ಪಾದ ಅಷ್ಟು ದೊಡ್ಡದಾಗಿದ್ದರೆ ಇನ್ನು ಭಗವಂತನ ರೂಪ ತ್ರಿವಿಕ್ರಮ ರೂಪ ಎಷ್ಟಾಗಿರಬೇಕು ಊಹೆ ಮಾಡಲಿಕ್ಕೂ ನಮಗೆ ಸಾಧ್ಯವಾಗುವುದಿಲ್ಲ. ಹೀಗೆ ವಿಶ್ವರೂಪದಲ್ಲಿ ತ್ರಿವಿಕ್ರಮ ರೂಪದಲ್ಲಿ ಭಗವಂತ ಇಷ್ಟು ದೊಡ್ಡದಾಗಿ ನಮಗೆ ಕಾಣ್ತಾನೆ. ಆದ ಕಾರಣ ಬೃಹದ್ರೂಪ. ಅಷ್ಟೇ ಅಲ್ಲದೆ ಭಾಗವತದಲ್ಲಿ ಭಗವಂತನ ವಿರಾಟ್ ರೂಪ ಚಿಂತನೆ ಮಾಡಬೇಕು ಅಂತ ಹೇಳಿದಾಗ ಪರೀಕ್ಷಿತ್ ರಾಜರಿಗೆ ಶುಕಾಚಾರ್ಯರು ಹೇಳ್ತಾರೆ, ಈ ಚತುರ್ದಶ ಕೆಳಗೆ ಏಳು ಲೋಕಗಳು, ಮೇಲೆ ಏಳು ಲೋಕಗಳು, ಭಗವಂತನ ಪಾದಗಳು ಯಾವುದು? ಕೆಳಗಿಂದ ಪಾತಾಳ ಲೋಕ ಅಂತ ಹೀಗೆ ಚಿಂತನೆ ಮಾಡ್ತಾ ಮಾಡ್ತಾ ಭಗವಂತನ ಕಾಲು, ತೊಡೆಗಳು, ಮೊಣಕಾಲು, ಸೊಂಟ, ಉದರ, ಹೃದಯ, ಭುಜಗಳು, ಕಂಠ, ಶಿರಸ್ಸು, ಈ ರೀತಿಯಾಗಿ ಭಗವಂತನ ರೂಪವನ್ನು ಹದಿನಾಲ್ಕು ಲೋಕಗಳಲ್ಲಿ ಭಗ ಒಂದೊಂದು ಭಾಗ ಭಗವಂತನ ಪಾದ ಈ ರೀತಿಯ ಒಂದೊಂದು ಅವನಲ್ಲಿರುವ ಒಂದೊಂದು ಭಾಗ ಅವಯವಗಳು ಒಂದೊಂದು ಲೋಕಗಳಂತೆ ಹದಿನಾಲ್ಕು ಲೋಕಗಳೆಲ್ಲ ಆವರಿಸಿಕೊಂಡಿದ್ದಾನೆ ಭಗವಂತ, ಪಾತಾಳ ಲೋಕದಿಂದ ಮೇಲೆ ಸತ್ಯಲೋಕದವರೆಗೂ. ಈ ರೀತಿಯಾಗಿ ಭಗವಂತನ ವಿರಾಟ್ ರೂಪ, ಬೃಹತ್ತಾದ ರೂಪ, ಇಷ್ಟಕ್ಕಿಂತ ದೊಡ್ಡ ರೂಪವನ್ನು ನಾವು ಯಾರದಾದರೂ ಊಹಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಅಂದರೆ ಸಾಧ್ಯವೇ ಆಗುವುದಿಲ್ಲ. ನೀವು ಎಷ್ಟು ದೊಡ್ಡ ರೂಪವನ್ನು ಊಹಿಸಿಕೊಂಡರೂ ಈ ಹದಿನಾಲ್ಕು ಲೋಕಗಳು ಈ ಇದರಲ್ಲೇ ಇರಬೇಕೇ ಹೊರತು ಅವೆಲ್ಲವನ್ನೂ ಮೀರಿಬಿಟ್ಟಿದ್ದಾನೆ ಭಗವಂತ. ಆದ ಕಾರಣ ದೊಡ್ಡ ರೂಪವುಳ್ಳವನು, ಎಲ್ಲರಕ್ಕಿಂತ ದೊಡ್ಡದಾದ ಬೃಹತ್ತಾದ ರೂಪವುಳ್ಳವನಾದ ಕಾರಣ ಭಗವಂತನಿಗೆ ಬೃಹದ್ರೂಪ ರೂಪ ಅಂತ ಹೆಸರು. ಇನ್ನು ಯಾರಿಗೂ ಇಂಥ ರೂಪವಿಲ್ಲ. ಆದ ಇದನ್ನೆಲ್ಲ ಈ ಪ್ರಮಾಣಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ಭಗವಂತನು ಬೃಹತೀತಿ ಬೃಹತ್ ರೂಯತೆ ಸರ್ವೈಹಿ ಸ್ತೂಯತೆ ಇತಿ ರೂಪಃ ರು ಶಬ್ದೇ. ಇಲ್ಲಿ ಭಗವಂತನ ಒಂದು ವಿಶ್ವರೂಪ. ಅದಕ್ಕೆ ನಮ್ಮ ಸ್ವಾಮಿಗಳು ವಿಷ್ಣು ಸಹಸ್ರನಾಮ ಪಾಠ ಹೇಳ್ತಾ ವಿಶ್ವಂ ವಿಷ್ಣುರ್ ವಷಟ್ಕಾರ ಅಂತ ಮೊದಲ ಹೆಸರೇ ವಿಶ್ವ.
ಈ ಭಗವಂತನ ಒಂದು ಚಿಂತನೆ ಮಾಡ್ತಾ ಅವರು ಅವರಿಗೆ ಅದಕ್ಕೆ ವಿಶ್ವರೂಪ ಮಂದಿರ, ವಿಷ್ಣು ಸಹಸ್ರನಾಮ ವಿಶ್ವರೂಪ ಮಂದಿರ ಕಟ್ಟಬೇಕು ಅಂಥೇಳಿ ಅವರು ತೀರ್ಮಾನ ಮಾಡಿ ಎರಡು ವಿಶ್ವರೂಪಗಳ, ಭಗವಂತನ ಎರಡು ವಿಶ್ವರೂಪಗಳ ಪ್ರತಿಮೆಯನ್ನ ಆರ್ಡರ್ ಕೊಟ್ಟಿದ್ದಾರೆ. ಒಂದು ಆ ವಿಶ್ವರೂಪ ಮಂದಿರದ ಎಂಟ್ರೆನ್ಸ್ನಲ್ಲಿ ಮೇಲೆ ಒಂದು ವಿಗ್ರಹ, ಒಳಗೆ ಗರ್ಭಗುಡಿಯಲ್ಲಿ ಇನ್ನೊಂದು ವಿಗ್ರಹ. ಆ ವಿರಾಟ್ ರೂಪ, ಭಗವಂತನ ಬೃಹತ್ತಾದ ವಿರಾಟ್ ರೂಪ ಚಿಂತನೆ ಮಾಡಿ ಸ್ವಾಮಿಗಳಿಗೆ ಆ ವಿಶ್ವರೂಪನೇ ಪ್ರೇರಣೆ ಮಾಡಿ ಎರಡ ಪ್ರತಿಮೆಗಳೊಂದಿಗೆ ಆ ವಿಶ್ವರೂಪ ಮಂದಿರವನ್ನು ನಿರ್ಮಿಸುವಂತೆ ಪ್ರೇರಣೆ ಕೊಟ್ಟಿದ್ದಾನೆ ಭಗವಂತ. ಅದೇ ರೀತಿಯಲ್ಲಿ ನಮ್ಮ ಸ್ವಾಮಿಗಳದನ್ನು ಕಲ್ಪನೆ ಮಾಡಿಕೊಂಡು ಆ ಕಲ್ಪನೆಯ ಪ್ರಕಾರ ಅವರು ಆ ವಿಶ್ವರೂಪ ಮಂದಿರದ ಒಂದು ಪ್ರಾರಂಭವನ್ನು, ಪುನಾದಿಯನ್ನು ಹಾಕಿದರು. ಆದರೆ ಅಷ್ಟರಲ್ಲೇ ಭಗವಂತ ತನ್ನಲ್ಲಿ ತನ್ನ ಹತ್ತಿರಿಗೆ ಕರೆಸ್ಕೊಂಡ ಸ್ವಾಮಿಯನ್ನು ಸ್ವಾಮಿಗಳನ್ನು. ಆದರೆ ಅವರ ಒಂದು ಡ್ರೀಮ್ ಪ್ರಾಜೆಕ್ಟ್ ಅದು, that is the last dream ಪ್ರಾಜೆಕ್ಟ್ನ ಅದು ಈ ಸಂದರ್ಭ ಬಂದಿದ್ದಾದ ಕಾರಣ ನಾವೆಲ್ಲರೂ ಸ್ವಾಮಿಗಳ ಪ್ರಿಯ ಶಿಷ್ಯರಾದ ಕಾರಣ ನಿಮಗೆ ಈ ವಿಷಯವನ್ನು ಇಲ್ಲಿ ತಿಳಿಸ್ತಾ ತಿಳಿಸ್ತಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಕೆಲಸ ನಡೀತಾ ಇದೆ. ನಿಯರ್ಲಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಕೆಲಸ ಆಗಿದೆ. ಅದು ಪೂರ್ಣವಾಗಿ ಇದೇ ವಿಷ್ಣು ಸಹಸ್ರನಾಮ ಇಡೀ ಗೋಡೆಗಳ ಮೇಲೆ ಅರ್ಥದ ಜೊತೆಗೆ ಗ್ರಾನೈಟ್ ಮೇಲೆ ಎನ್ಗ್ರೇವ್ ಆಗಿದೆ, ಅದೆಲ್ಲವೂ ಬಂದಿದೆ. ಅವೆಲ್ಲವನ್ನು ಗೋಡೆಗಳಿಗೆ ಅಂಟಿಸಿ ಆ ವಿಶ್ವರೂಪ ಮಂದಿರದ ಒಂದು ಉದ್ಘಾಟನೆ ನಮ್ಮ ಸ್ವಾಮಿಗಳ ಮೊದಲನೇ ಮಹಾಸಮಾರಾಧನೆ ಬರೋ ವರ್ಷ ಶ್ರೀರಾಮನವಮಿ ಆದ ನಂತರ ದಶಮಿ, ದ್ವಾದಶಿ, ತ್ರಯೋದಶಿ ಇರುತ್ತೆ. ಅವರ ಮಹಾ ಮೊದಲ ಮಹಾಸಮಾರಾಧನೆಯ ದಿನ ಅದರನ್ನು ವೈಭವವಾಗಿ ಉದ್ಘಾಟನೆ ಮಾಡುವ ಆ ಮಾಡಬೇಕೆಂಬುವ ಒಂದು ಪ್ರಯತ್ನವೂ ನಡೀತಾ ಇದೆ. ಅದೇ ರೀತಿಯಾಗಿ ಬಂದ ಭಕ್ತಾದಿಗಳೆಲ್ಲರೂ ಕೂಡ ಭಗವಂತನ ಎಂಟ್ರೆನ್ಸ್ನಲ್ಲಿ ಮೇಲೆ ವಿಶ್ವರೂಪ ದರ್ಶನ, ಒಳಗೆ ಬಂದು ಪ್ರದಕ್ಷಿಣೆ ಹಾಕ್ಕೊಂಡು ವಿಶ್ವರೂಪ ದರ್ಶನ ಮಾಡಿಕೊಂಡು ಬರ್ತಾ ಸ್ವಾಮಿಗಳ ಒಂದು ಆಪಾದ ಮೌಳಿ ಪರ್ಯಂತ ಸ್ಟ್ಯಾಂಡಿಂಗ್ ಪೋಸ್, ಅಲ್ಲಿ ಏನು ಸ್ವಾಮಿಗಳ ಬೃಂದಾವನದ ಹತ್ತಿರ ಅಂಟಿಸಿದ್ದೇವೆ ಅಂಥದ್ದೇ ಶಿಲಾ ಒಂದು ಭಗವಂತ ಸ್ವಾಮಿಗಳ ಒಂದು ರೂಪವನ್ನು ಮಾಡಿದ್ದ ಮಾಡಿಸೋದಾಗ್ತಾ ಇದೆ. ಅದು ಅನಾವರಣವಾಗತ್ತೆ. ಭಗವಂತನ ವಿಶ್ವರೂಪ ದರ್ಶನ ಮಾಡಿಕೊಂಡು ಹೋಗ್ತಾ ಬ ಸ್ವಾಮಿಗಳ ಒಂದು ಪಾದಕ್ಕೆ ನಮಸ್ಕಾರ ಮಾಡಿ ಹೋಗುವಂತೆ ಒಂದು ವಿಗ್ರಹವೂ ತಯಾರಾಗ್ತಾ ಇದೆ. ಇವೆಲ್ಲವೂ ಕೂಡ ಆಗ್ತಾ ಇದೆ. ಸಂದರ್ಭ ಬಂದಿದ್ದಾದ ಕಾರಣ ಈ ಒಂದು ವಿಷಯವನ್ನು ನಿಮಗೆಲ್ಲರಿಗೂ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದಕ್ಕೆ ನೀವೆಲ್ಲರೂ ಕೂಡ ಸಹಕರಿಸುತ್ತಾ ಇದ್ದೀರಿ. ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಅವತ್ತು ಬರಬೇಕು. ನೀವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ ಸ್ವಾಮಿಗಳ ಮೂಲಕ ವಿಶ್ವರೂಪ ಭಗವಂತನಿಗೆ ನಮ್ಮ ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾ, ಇನ್ನ ಭಗವಂತನು ಮೊದಲೇ ಹೇಳ್ಕೊಂಡ್ವಿ, ಗುಣಪೂರ್ಣಗಳಾದ ರೂಪಗಳು ಉಳ್ಳವನು, ಬೃಹಂತಿ ಗುಣಪೂರ್ಣಾನಿ ರೂಪಾಣಿ ಯಸ್ಯ ಸಹ ಅಂತೇಳಿ. ಆ ಭಗವಂತ ಗುಣಪೂರ್ಣವಾಗಿ ಗುಣಪರಿಪೂರ್ಣನಾಗಿರುವವನೇ ಅಲ್ಲದೆ ಅವನು ಎಲ್ಲರಿಂದ ಸ್ತುತಿಸಲ್ಪಡುವವನು. ಅದೇ ಹೇಳ್ತಾ ಇದ್ದಾರೆ, ಬೃಹತೀತಿ ಬೃಹತು ರೂಯತೆ ಸರ್ವೈಹಿ ಸ್ತೂಯತೆ ಇತಿ ರೂಪಃ. ಭಗವಂತನು ಗುಣಪರಿಪೂರ್ಣನಾಗಿದ್ದಾನೆ, ಅವನಲ್ಲಿರುವ ಗುಣಗಳೆಲ್ಲವೂ ಪರಿಪೂರ್ಣಗಳೇ, ಅಪರಿಪೂರ್ಣಗಳಲ್ಲ. ಅಪರಿಪೂರ್ಣತೆ ಎಂಬುದು ದೋಷ. ಅವನಲ್ಲಿರುವ ಗುಣಗಳೆಲ್ಲವೂ ಪರಿಪೂರ್ಣವಾಗಿದೆ. ಅಂಥವನು ಮತ್ತು ಎಲ್ಲರಿಂದ ಸರ್ವೈಹಿ ಸ್ತೂಯತೆ, ಎಲ್ಲರಿಂದ ಸ್ತುತಿಸಲ್ಪಡುವಂತಹ ರೂಪವುಳ್ಳವನು ಅಂತ ಹೇಳ್ತಾ ಇದ್ದಾರೆ. ಇನ್ನ ಅದ್ರಿಜಾ ಋತಂ ಬೃಹತ್ ಕಾಠಕೋಪನಿಷತ್ತು. ಕಾಠಕೋಪನಿಷತ್ ಭಾಷ್ಯದಲ್ಲಿ ಬೃಹತ್ ಪೂರ್ಣ ಗುಣತ್ವಾಚ್ಚ ಸಯೇವ ಪುರುಷೋತ್ತಮ ಮತ್ತು ಐತರೇಯ ಉಪನಿಷತ್ ಭಾಷ್ಯದಲ್ಲಿ ನಾರಾಯಣೋ ಬೃಹತ್ವಾತ್ತು ಬೃಹನ್ನಾಮ ಪ್ರಕೀರ್ತಿತಃ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಭಗವಂತನು ಗುಣಪರಿಪೂರ್ಣನಾಗಿದ್ದಾನೆ ಅಂತ ಕಾಠಕೋಪನಿಷತ್ ಹೇಳ್ತಾ ಇದೆ. ಹೇಳಿ ಅವನನ್ನ, ಭಗವಂತನನ್ನ ಬೃಹತ್ ಎಂದು ಕರಿತಾ ಇದೆ. ಹೀಗೆ ಭಗವಂತನು ಗುಣಪೂರ್ಣ ಗುಣಪರಿಪೂರ್ಣನಾಗಿರುವುದರಿಂದಲೇನೆ ಅವನು ಎಲ್ಲರಿಂದ ಸ್ತುತ್ಯನಾಗಿದ್ದಾನೆ ಎಂದು ಕಾಠಕೋಪನಿಷತ್ತು. ಕಾಠಕೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಮಹಾಕೌರ್ಮ ವಾಕ್ಯವನ್ನು ಹೇಳ್ತಾರೆ ಮತ್ತು ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ. ಒಟ್ಟಾರೆ ಭಗವಂತನು ಗುಣಪರಿಪೂರ್ಣನಾಗಿದ್ದಾನೆ, ಆದ ಕಾರಣ ಅವನು ಬೃಹತ್ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಹೀಗೆ ಅವನು ಗುಣಪರಿಪೂರ್ಣನಾಗಿರುವುದರಿಂದಲೇನೆ ಎಲ್ಲರಿಂದಲೂ ಸ್ತುತಿಸಲ್ಪಡ್ತಾ ಇದ್ದಾನೆ. ಇನ್ನ ಬೃಹಂತೀತಿ ಬೃಹತಃ ಸಮೃದ್ಧಾಃ ದೇವಾಃ ತೇಷಾಂ ರೂಪಂ ಸ್ವಭಾವಃ ಯಸ್ಮಾತ್ ಸಹ ಬೃಹದ್ರೂಪಃ ಬೃಹಂ ರೂಪಂ ತು ಸ್ವಭಾವೇ ಚ. ಇಲ್ಲಿ ಸಮೃದ್ಧರಾಗಿರುವ ದೇವತೆಗಳ ಸ್ವಭಾವವನ್ನು ನಿಯಮಿಸುವವನು, ಆದ ಕಾರಣ ಅವನಿಗೆ ಬೃಹತ್ ಬೃಹದ್ರೂಪ ಅಂತ ಹೆಸರು. ಮತ್ತು ಬೃಹಂತಹ ಸಮೃದ್ಧಾ ದೇವಾಃ ತಾನ್ ರೂಪಯತೀತಿ ಬೃಹದ್ರೂಪ ರೂಪರೂಪಕರಣೆ ಅಂತ ಹೇಳ್ತಾರೆ. ಸಮೃದ್ಧರಾಗಿರುವ ದೇವತೆಗಳ ರೂಪವನ್ನು ನಿರ್ಮಿಸಿರುವವನು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಅನೇಕ ರೀತಿಯಾಗಿ ಹೇಳ್ತಾರೆ. ದೇವತೆಗಳು ಅವರು ಸಮೃದ್ಧರಾಗಿದ್ದಾರೆ.
ಅಷ್ಟೇ ಅಲ್ಲ, ಅವರ ಸ್ವಭಾವ ಸಮೃದ್ಧರಾಗಿರುವಂತಹ ದೇವತೆಗಳನ್ನು ನಿಯಮಿಸುವವನು ಮತ್ತು ಅಂತಹ ದೇವತೆಗಳ ರೂಪವನ್ನು ನಿರ್ಮಾಣ ಮಾಡುವವನು ಮತ್ತು ಅಂತಹ ದೇವತೆಗಳಿಗೆ ಬೃಹತಾಂ ರೂಪಂ ಸೌಂದರ್ಯಂ ಯಸ್ಮಾತ್ ಸಹ ಬೃಹದ್ರೂಪ ರೂಪಂತು ಸೌಂದರ್ಯೇ, ಅಂತಹ ಸಮೃದ್ಧರಾಗಿರುವ ದೇವತೆಗಳಿಗೆ ಸೌಂದರ್ಯವನ್ನು ಕೊಡುವವನು ಮತ್ತು ಬೃಹದ್ಭಿಃ ಸಮೃದ್ಧೈಃ ದೇವೈಃ ರೂಯತೆ ಸ್ತೂಯತೆ ಇತಿ ಬೃಹದ್ರೂಪ ಋಷಬ್ದೇ, ಅಂತಹ ಸಮೃದ್ಧರಾದ ದೇವತೆಗಳಿಂದಲೂ ಸ್ತುತಿಸಲ್ಪಡುವವನು. ಅಂದರೆ ದೇವತಾ ಸ್ತು ದೇವತಾ ಸ್ತುತ್ಯನು, ದೇವತೆಗಳಿಂದ ಸ್ತುತಿಸಲ್ಪಡುವವನು, ದೇವದೇವೋತ್ತಮ ಅಂತ ಹೇಳಿದೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವದೇವೋತ್ತಮ ಅಂತ ಹೇಳಿದೆ. ಅಂತಹ ಸಮೃದ್ಧರಾದ ದೇವತೆಗಳಿಂದ ಸ್ತುತಿಸಲ್ಪಡುವವನು, ಸಮೃದ್ಧರಾಗಿರುವ ದೇವತೆಗಳ ಸ್ವಭಾವವನ್ನು ನಿಯಂತ್ರಣ ಮಾಡುವವನು, ಸಮೃದ್ಧರಾಗಿರುವ ದೇವತೆಗಳ ರೂಪಗಳನ್ನು ನಿರ್ಮಿಸುವವನು, ಸಮೃದ್ಧರಾಗಿರುವ ದೇವತೆಗಳಿಗೆ ಸೌಂದರ್ಯವನ್ನು ಕೊಡುವವನು, ಸಮೃದ್ಧರಾಗಿರುವ ದೇವತೆಗಳಿಂದ ಸ್ತುತಿಸಲ್ಪಡುವವನು. ದೇವತೆಗಳು ಚೆನ್ನಾಗಿ ಸುಂದರವಾಗಿರ್ತಾರೆ, ದೇವತಾ ವಿಗ್ರಹಗಳೆಲ್ಲವೂ ಸುಂದರವಾಗಿರ್ತಾರೆ. ಯಾಕೆಂದರೆ ಅವನು ಅವರಿಗೆ ಸೌಂದರ್ಯವನ್ನು ಕೊಡುವವನೇ ಭಗವಂತ. ದೇವತೆಗಳಿಗೆ ಸೌಂದರ್ಯವನ್ನು ಕೊಡುವವನೇ ಭಗವಂತ. ಸಾಕ್ಷಾತ್ ಮನ್ಮಥ ಮನ್ಮಥಃ, ಮನ್ಮಥನು ಮಹಾಸುಂದರ. ಅವನಿಗೆ ಮನ್ಮಥ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿದ್ರೆ, ಎಲ್ಲರ ಮನಸ್ಸುಗಳನ್ನು ಮಥನ ಮಾಡ್ತಾನಾದ ಕಾರಣ, ಎಲ್ಲರ ಮನಸ್ಸನ್ನು ಕದಡ್ತಾನೆ, ಆದ ಕಾರಣ ಅವನಿಗೆ ಮನ್ಮಥ ಅಂತ. ಅಂತಹ ಮನ್ಮಥನ ಮನಸ್ಸನ್ನೇ ಮಥನ ಮಾಡುವವನು ಅಂದರೆ ಅರ್ಥಾತ್ ದೇವತೆಗಳಿಗೆ ಸೌಂದರ್ಯ ಕೊಡುವವನು ಅಂತಂದ ಮೇಲೆ ಅವನೆಷ್ಟು ಸುಂದರನಾಗಿರಬೇಕು ಅಂತ ಹೇಳ್ತಾ, ಇನ್ನ ಬೃಹದ್ಭಿಃ ಸಮೃದ್ಧೈಃ ಮುಕ್ ಮುಕ್ತೈಃ ರೂಯತೆ ಸ್ತೂಯತೆ ಇತಿ ಬೃಹದ್ರೂಪಃ ರು ಶಬ್ದೆ. ಬೃಹತಃ ಸಮೃದ್ಧಾನ್ ಮುಕ್ತಾನ್ ರೂಪಯತೀತಿ ಬೃಹದ್ರೂಪಃ ರೂಪ ರೂಪಕರಣೆ. ಸಮೃದ್ಧರಾದ ಮುಕ್ತರಿಂದಲೂ ಸ್ತುತಿಸಲ್ಪಡುವವನು, ಸಮೃದ್ಧರಾದ ಮುಕ್ತಾತ್ಮರಿಂದಲೂ ಮುಕ್ತಾತ್ಮರಿಗೂ ರೂಪವನ್ನು ಅನುಗ್ರಹಿಸುವವನು. ಇಲ್ಲಿ ಸಮೃದ್ಧರಾದ ಮುಕ್ತಾತ್ಮರು ಅವರಿಂದ ಸ್ತುತಿಸಲ್ಪಡುತ್ತಾನೆ. ಸಮೃದ್ಧರಾದ ಮುಕ್ತಾತ್ಮರಿಗೆ ರೂಪವನ್ನು ಕೊಡ್ತಾನೆ. ಹೇಗೆ ಸಮೃದ್ಧರಾದ ದೇವತೆಗಳಿಗೆ ಅವೆಲ್ಲವನ್ನೂ ಮಾಡ್ತಾನೋ ಹಾಗೆ ಸಮೃದ್ಧರಾದ ಮುಕ್ತರಿಗೂ ಹಾಗೆ ಎಲ್ಲ ಮಾಡ್ತಾನೆ. ಇಲ್ಲಿ ಸಮೃದ್ಧರಾದ ಅಂದು ಆ ಶಬ್ದಕ್ಕೆ ಏನು ಅರ್ಥ? ಮುಕ್ತಿಗೆ ಯಾವನು ಹೋಗ್ತಾನೆ ಅಂತ ಹೇಳಿದ್ರೆ, ಏನು ಇದು ಬೇಕು ಎಂಬುವಂತಹ ಆಸೆ ಬಿಟ್ಟವನು ಮುಕ್ತಿಗೆ ಹೋಗ್ತಾನೆ. ಈ ಬಂಧನಕ್ಕೆಲ್ಲ ಕಾರಣವು ಯಾವುದು ಅಂತ ಹೇಳಿದರೆ ಆಸೆ. ಇದು ನನಗೆ ಬೇಕು ಅಂತ ಒಂದು ಆಸೆ ಇದ್ದಾಗ ನಮಗೆ ಬಂಧನ ಶುರುವಾಗುತ್ತೆ. ಅದು ಸಿಕ್ಕಿದರೆ ಆನಂದ, ಸಿಗದೇ ಇದ್ದರೆ ದುಃಖ, ಸಿಕ್ಕಿದ ಮೇಲೆ ಅದರ ಮೇಲೆ ವ್ಯಾಮೋಹ, ಅದು ಕಳೆದೋದ್ರೆ ದುಃಖ. ಆದ ಕಾರಣ ಈ ಆಸೆಗಳನ್ನೆಲ್ಲ ತೊರೆದು ಅವರಿಗೆ, ಮುಕ್ತರಿಗೆಲ್ಲ ಏನು ಬೇಕಾಗಿರೋದಿಲ್ಲ, ಎಲ್ಲವೂ ತೃಪ್ತಿಯಾಗಿರ್ತಾರೆ. ಅಂತಹ ಹಾಗೆ ದೇವತೆಗಳು, ದೇವತೆಗಳಿಗೂ ಎಲ್ಲವೂ ಇರುತ್ತೆ, ಅವರಿಗೆ ಇದು ಬೇಕು ಅಂತ ಇರೋದಿಲ್ಲ. ಅದಕ್ಕೆ ಸಮೃದ್ಧರಾಗಿರುವ ಒಂದು ಶಬ್ದ ಅತ್ಯಂತ ಅರ್ಥಗರ್ಭಿತವಾಗಿರುತ್ತೆ. ದೇವತೆಗಳಿಗೆ ನಮಗಿದ್ದಾಗೆ ಹಸಿವೆ ಆಗಲ್ಲ ಅವರಿಗೆ. ನಮಗೆ ಹಸಿವೆ ಆಗತ್ತೆ, ನಮ್ಮ ಪ್ರಮೇಯ ಇಲ್ಲದೇನೆ ಹಸಿವೆ ಆದಾಗ ನಾವು ತಿನ್ನಬೇಕು, ಇಲ್ಲಾಂದರೆ ನಮಗೆ ಭಾಳ ಅವಸ್ಥೆ ಪಡ್ತೇವೆ. ಆದರೆ ದೇವತೆಗಳಿಗೆ ಹಾಗಲ್ಲ, ತಿನ್ನಬೇಕು ಅಂದಾಗ ಹಸಿವೆ ಆಗತ್ತೆ ಅವರಿಗೆ. ನಮಗೆ ಹಸಿವೆ ಆದಾಗ ನಾವು ತಿಂತೀವಿ, ಹೊಟ್ಟೆ ತುಂಬಿದ ಮೇಲೆ ತಿನ್ಲಿಕ್ಕಾಗಲ್ಲ ನಮಗೆ. ಅದಕ್ಕೆ ಹೇಳ್ತಾರೆ ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳ್ಳು ಮುಳ್ಳು ಅಂಥೇಳಿ. ಬಿಸಿ ಬಿಸಿಯಾಗಿ ಒಳ್ಳೆ ಧನುರ್ಮಾಸದಲ್ಲಿ ಹುಗ್ಗಿ ತಿಂದ್ಬಿಡ್ತೀವಿ, ಆಮೇಲೆ ಹೊಟ್ಟೆ ತುಂಬಿದ ಮೇಲೆ ತಿನ್ನು ಅಂದರೆ ತಿನ್ಬುದ್ಧಿ ಆಗಲ್ಲ. ನಮಗೆ ಹಸಿವೆ ಆದಾಗ ನಾವು ತಿಂತೀವಿ. ಅವ್ರಿಗೆ ದೇವತೆಗಳಿಗೆ ಹಸಿವೆ ಎಂಬುದೇ ಇರೋದಿಲ್ಲ. ಅವರಿಗಿದು ತಿನ್ನಬೇಕು ಅಂತ ಅನಿಸಿದಾಗ ಹಸಿವೆ ಆಗತ್ತೆ, ಅದರಿಂದ ತಿಂತಾರೆ. ಅದಕ್ಕೆ ಸಮೃದ್ಧರಾಗಿರುವ, ಸಮೃದ್ಧ ಎಂಬ ಶಬ್ದಕ್ಕೆ ಅಷ್ಟು ಅರ್ಥ ಇದೆ. ಹಾಗೆ ಮುಕ್ತರಿಗೂ ಅಷ್ಟೇ, ಎಲ್ಲವನ್ನೂ ಕಳಚಿಕೊಂಡಿರ್ತಾರೆ, ಮುಕ್ತಿಯಲ್ಲಿ ಏನೂ ಇರೋದಿಲ್ಲ, ಅವ್ರಿಗೇನೂ ಬೇಕಾಗಿರಲ್ಲ. ಆದರೆ ಅತ್ಯಂತ ತೃಪ್ತರಾಗಿ ಸಮೃದ್ಧರಾಗಿರುವ ದೇವತೆಗಳಿಂದಲೂ ಕೂಡ ಸ್ತುತಿಸಲ್ಪಡುವವನು, ಅಂತಹ ದೇವತೆಗಳಿಗೂ ಮುಕ್ತಾತ್ಮರಿಗೂ ರೂಪಗಳನ್ನು ಕೊಡುವವನು. ಅಂದರೆ ಭಗವಂತನ ಒಂದು ವಿಚಿತ್ರವಾದ ಅವನ ಲಕ್ಷಣ ಏನು? ಅದಕ್ಕೆ ಅವನ ಲಕ್ಷಣಗಳೆಲ್ಲವೂ ವಿಲಕ್ಷಣ, ಅದಕ್ಕೆ ಅವನು ಲೋಕ ವಿಲಕ್ಷಣನಾಗಿದ್ದಾನೆ. ನಾವೆಲ್ಲರೂ ಲೋಕಲಕ್ಷಣರು, ಲೋಕ ಲೋಕ ರೀತಿಯಾಗಿ ನಾವಿದ್ದೇವೆ, ಆದರೆ ಅವನು ಲೋಕ ವಿಲಕ್ಷಣನಾಗಿದ್ದಾನೆ. ಈ ಲೋಕ ಏನು ಅಂದರೆ ಪ್ರಕೃತಿ ಬಂಧಿತವಾದದ್ದು, ಪ್ರಕೃತಿ ಪ್ರಕೃತಿಯಿಂದ ಕೂಡಿದ್ದು, ಪ್ರಕೃತ್ಯಾತ್ಮಕವಾದದ್ದು, ತ್ರಿಗುಣಾತ್ಮಕವಾದದ್ದು. ಅದಕ್ಕೆ ಆದರೆ ಭಗವಂತ ಪ್ರಕೃತಿ ಸಂಬಂಧವಿಲ್ಲದೆ ಅಪ್ರಾಕೃತನಾಗಿದ್ದಾನೆ. ಆದ ಕಾರಣ ಅವನು ಲೋಕ ವಿಲಕ್ಷಣನಾಗಿದ್ದಾನೆ. ಈ ರೀತಿಯಾಗಿ ಭಗವಂತ ಅವನು ಲೋಕ ವಿಲಕ್ಷಣ ಆಗಿರೋದ್ರಿಂದ ಅವನು ಸಮೃದ್ಧರಾದಂತಹ ದೇವತೆಗಳಿಗೂ ಎಲ್ಲವನ್ನೂ ಕೊಡುವವನು, ನಿಯಂತ್ರಿಸುವವನು, ಮಾಡುವವನು ಮುಕ್ತಾತ್ಮರು. ಆದ ಕಾರಣ ಮುಕ್ತಾತ್ಮರಿಗೂ ವೈ ವೈಕುಂಠದಲ್ಲಿ ಮುಕ್ತಿಗೆ ಹೋಗಿರ್ತಾರೆ. ಮುಕ್ತಿ ಅವರಿಗೆ ಏನು ಬೇಕಾಗಿರೋದಿಲ್ಲ. ಅವ್ರಿಗೇನು ಆನಂದ ಅಂದರೆ ಒಳ್ಳೆಯ ತಿಂಡಿ ತಿಂದರೆ ಆನಂದ, ನೀರು ಕುಡಿದ್ರೆ ಆನಂದ, ಅಂಥದ್ದೇನು ಇರೋದಿಲ್ಲ. ಭಗವಂತನನ್ನು ಸ್ತೋತ್ರ ಮಾಡೋದರಿಂದಲೇ ಅವರು ಆನಂದ ಪಡ್ತಾ ಇರ್ತಾರೆ. ಅದರಲ್ಲೇ ಅವರಿಗೆಲ್ಲ ಆನಂದವೂ ಇರುತ್ತೆ. ಹಾಗೆ ಅಂತಹ ಮುಕ್ತಾತ್ಮರಿಗೂ ಕೂಡ ರೂಪವನ್ನು ಕೊಡುವವನು ಅಂದರೆ ಭಗವಂತ. ಅವನು ಎಷ್ಟು ದೊಡ್ಡವನು ಅಂದರೆ ಅದಕ್ಕೆ ಬೃಹದ್ರೂಪ, ವಿಲಕ್ಷಣನಾಗಿರುವವನು, ಎಲ್ಲರಕ್ಕಿಂತ ಇರುವವನು, ವಿಲಕ್ಷಣವಾಗಿದ್ದು ಇರುವವನಾದ ಕಾರಣ ಅವನಿಗೆ ಬೃಹದ್ರೂಪ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ತದ್ ಯಥಾ ಪೇಶಸ್ಕಾರಿ ಪೇಶಸೋ ಮಾತ್ರಾಮುಪಾದಾಯಾನ್ಯನ್ನವತರಂ ಕಲ್ಯಾಣತರಂ ರೂಪಂ ತನುತ ಏವಮೇವಾಯಮಾತ್ಮೇದಂ ಶರೀರಂ ನಿಹತ್ಯಾ ವಿದ್ಯಾಂ ಗಮಯಿತ್ವಾನ್ಯನ್ನವತರಂ ಕಲ್ಯಾಣತರಂ ರೂಪಂ ಕುರುತೆ ಪಿತ್ರ್ಯಂ ವಾ ಗಾಂಧರ್ವಂ ವಾ ದೈವಂ ವಾ ಪ್ರಾಜಾಪತ್ಯಂ ವಾ ಬ್ರಾಹ್ಮಂ ವಾ ಅನ್ಯೇಷಾಂ ವಾ ಭೂತಾನಾಂ ಅಂತ ಹೇಳಿ ಬೃಹದಾರಣ್ಯಕ ಉಪನಿಷತ್ತು ವಾಕ್ಯ ಮತ್ತು ಬೃ ಅದಕ್ಕೆ ವ್ಯಾಖ್ಯಾನವನ್ನು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ. ಅವು ವಿಸ್ತಾರವಾಗಿ ಪ್ರಮಾಣ, ದೊಡ್ಡ ಪ್ರಮಾಣವನ್ನು ತಗೊಂಡು ಭಗವಂತನಿಗೆ ಆ ಬೃಹದ್ರೂಪ ಎಂಬ ಒಂದು ಹೆಸರು ಹೇಗೆ ಬಂದಿದೆ ಎಂಬುದನ್ನು ಹೇಳ್ತಾರೆ. ಅದನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಮತ್ತು ಒಂಬತ್ತು ಗಂಟೆ ಆದ ಮೇಲೆ ಕೆಲವರು ಬೇರೆ ಪಾಠಗಳಿಗೆ ಅವರು ಅಟೆಂಡ್ ಆಗಬೇಕಾಗಿ ಬರುತ್ತಾದ ಕಾರಣ, ಅಟೆಂಡ್ ಆಗಬೇಕಾಗಿದ್ದಾದ ಕಾರಣ ಸರಿಯಾಗಿ ಎಂಟೂವರಿಂದ ಒಂಬತ್ತು ಗಂಟೆಗೆ ನಮ್ಮ ಪಾಠವನ್ನು ಮುಕ್ತಾಯ ಮಾಡೋಣ ಅಂತ ಹೇಳ್ತಾ, ಮಿಕ್ಕ ವಿಷಯವನ್ನು ಬೃಹದ್ರೂಪದ ಮಿಕ್ಕ ನಾಮದ ವಿವರಣೆಯನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.